ನಮಸ್ಕಾರ ಗೆಳೆಯರೇ, ಇವತ್ತು ಕೊಬ್ಬರಿ ಹಿಂಡಿ ಮಾಡೋದನ್ನು ನೋಡೋಣ. ಹಸಿ ಕೊಬ್ಬರಿ, ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ, ಕರಿಬೇವು, ಹಸಿ ಮೆಣಸಿನಕಾಯಿ, ಕೊತ್ತಂಬರಿ, ಇಷ್ಟು ಐಟಮ್ಗಳು ಬೇಕು. ಈಗ ಒಂದು ನಮ್ಮ ಹಳ್ಳಿ ಕಡೆ ಕಲ್ಲಿರುತ್ತಲ್ಲ, ಅದರಲ್ಲಿ ರುಬ್ಕೋಬೇಕು. ಚೆನ್ನಾಗಿ ಚೆನ್ನಾಗಿ ಕುಟ್ಟಿ ರೆಡಿ ಮಾಡ್ಕೋಬೇಕು. ಇದು ಚಟ್ನಿ ತುಂಬ ಟೇಸ್ಟಾಗಿರುತ್ತೆ. ರೊಟ್ಟಿಗೆ, ಆಮೇಲೆ ಅನ್ನಕ್ಕೆ, ಯಾವುದಕ್ಕಾದರೂ ಸೇರಿಸಿ ತಿನ್ಬೋದು. ಚೆನ್ನಾಗಿ ಕುಟ್ಟಿ ಕುಟ್ಟಿ ಪುಡಿ ಮಾಡಬೇಕು. ಸ್ವಲ್ಪ ಕೈಗೆ ತ್ರಾಸಾದರೂ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ರೊಟ್ಟಿ, ಚಪಾತಿ ಯಾವುದ್ರ ಜೊತೆಯಲ್ಲಾದರೂ ತಿನ್ಬೋದು. ಒಳ್ಳೆ ಟೇಸ್ಟು. ಹಸಿದು ಎಣ್ಣೆ ಇಲ್ಲ, ಏನಿಲ್ಲ, ಶರೀರಕ್ಕೂ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಐಟಮಲ್ಲಿ ಚೆನ್ನಾಗಿ ಟೇಸ್ಟ್ ಬರೋ ಥರ ಕುಟ್ಟಿ ರೆಡಿ ಮಾಡ್ಬೋದು. ಈಗ ಕುಟ್ಟಿ ರೆಡಿ ಆಗಿದೆ. ಈಗ ಮೆಣಸಿನ್ಕಾಯಿ ಒಂದು 3 ಪೀಸ್ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಕುಟ್ಟಿ ಮುರಿದು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡು ಅರ್ಧ ಸ್ಪೂನು ನಿಮ್ಮ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಕಿ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ಕುಟ್ಟಿ ಕಲ್ಲು ಉಪ್ಪು ಹಾಕಿ, ಪೌಡ್ರ್ ಉಪ್ಪು ಬೇಡ, ಪುಡಿ ಉಪ್ಪು ಬೇಡ, ಕಲ್ಲುಪ್ಪು ಹಾಕಿ ಎರಡು ಮೆಣಸಿನ್ಕಾಯಿ ಅದು ಎರಡನ್ನೂ ರುಬ್ಕೊಳ್ಳಿ ಫಸ್ಟು. ಆಮೇಲೆ ಜೀರಿಗೆ, ಬೆಳ್ಳುಳ್ಳಿ ಅದಕ್ಕೆ ಸೇರಿಸಿ ರುಬ್ಬಿ. ಕಲ್ಲಲ್ಲಿ ಚೆನ್ನಾಗಿ ರುಬ್ಬೋದ್ರಿಂದ ತುಂಬ ಟೇಸ್ಟಾಗಿ ಬರುತ್ತೆ. ಇದರಲ್ಲಿ ಮಿಕ್ಸಿ ಜಾರಲ್ಲಿ ಹಾಕಿ ಸಣ್ಣಗೆ ಮಾಡಿ ತಿನ್ನೋಕ್ಕಿಂತ ರುಚಿ ಇದರಲ್ಲಿ ಚೆನ್ನಾಗಿ ಬರುತ್ತೆ. ಅದರಲ್ಲಿ ಹೀಟಿಗೆ ರುಚಿ ಇರಲ್ಲ. ಈಗ ಕೊತ್ತಂಬರಿ, ಕರಿಬೇವು, ನಿಮ್ಗೆ ಎಷ್ಟು ಬೇಕಾದರೂ ಎಷ್ಟು ಲಿಮಿಟ್ ಅಂತಿಲ್ಲ ಇದರಲ್ಲಿ, ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಒಂದು ಎಸಳು ಕರಿಬೇವು, ಒಂದು ಸ್ವಲ್ಪ ಒಂದು 4-5 ಎಸಳು ಕೊತ್ತಂಬರಿ, ಒಂದು 3-4 ಜನಕ್ಕೆ ಆಗುತ್ತೆ ಇಷ್ಟು. ಕೊಬ್ಬರಿ ಒಂದು ಅರ್ಧ ಕೊಬ್ಬರಿ ಅಷ್ಟೇ, ಅದು ಅರ್ಧ ಬಟ್ಲು. ಫುಲ್ ಒಂದು ಕಾಯಿ ಮಾಡಿದರೆ ಒಂದು 7-8 ಜನ ತಿನ್ಬೋದು. ರೊಟ್ಟಿಲಿ ರೊಟ್ಟಿ ಮೊಸರು, ಚಪಾತಿ ಮೊಸರು ತುಂಬ ಚೆನ್ನಾಗಿರುತ್ತೆ. ಈಗ ಪೇಸ್ಟ್ ರೆಡಿಯಾಗಿದೆ. ಅದು ಬೆಳ್ಳುಳ್ಳಿ, ಖಾರ, ಕರಿಬೇವು, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿರೋ ಪೇಸ್ಟು ರೆಡಿಯಾಗಿದೆ. ಈಗ ಕುಟ್ಟಿಟ್ಟಿರೋ ಕೊಬ್ಬರಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದರಲ್ಲಿ ದೊಡ್ಡದು ಕಲ್ಲಿದ್ದರೆ ಅದರಲ್ಲಿನೇ ಕುಟ್ಟಿ ರೆಡಿ ಮಾಡ್ಬೋದು. ನಮ್ಮಲ್ಲಿ ಇದು ಕಲ್ಲು ಚಿಕ್ಕದಿದೆ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಮಾಡಿರೋದು. ಈಗ ರೆಡಿ ಆಗಿದೆ ನೋಡಿ. ಈಗ ರೊಟ್ಟಿ, ಮೊಸರು, ಕೊಬ್ಬರಿ.